ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಅಜ್ಜಿನ ಊಟಕ್ಕೆ ಕರಿಬೇಕು ಅಂತ ಹೇಳಿ ಅಜಿತ್ ಮೇಲ್ಗಡೆ ಹೋದಾಗ ಅಲ್ಲಿ ಅಪೇಕ್ಷೆ ಇರುವುದನ್ನು ನೋಡಿದ ಅಜಿತ್ ಅಂದ್ಕೊಳ್ತಾನೆ, ಇವಾಗ ನಾನು ಡೈರೆಕ್ಟಾಗಿ ಅಜ್ಜಿನ ಮಾತಾಡಿಸ್ಲಿಕ್ಕೆ ಹೋದರೆ ಈ ಅಪೇಕ್ಷೆ ಮಧ್ಯೆ ಬಂದು ಏನೆಲ್ಲ ಮಾತನಾಡಿ ಅಜ್ಜಿ ಊಟಕ್ಕೆ ಬಾರದೇ ಇರುವ ಹಾಗೆ ಮಾಡ್ತಾಳೆ. ಹಾಗೆ ಒಂದು ವೇಳೆ ಅಜ್ಜಿ ಬರುವುದಕ್ಕೆ ಒಪ್ಕೊಂಡ್ರೂ ಸಹಿತ ಮಧ್ಯ ಮಧ್ಯೆ ಏನೆಲ್ಲ ಮಾತನಾಡಿ ಅಜ್ಜಿ ನನಗೆ ಮತ್ತೆ ಭೂಮಿಗೆ ಬೈಯುವ ಹಾಗೆ ಮಾಡ್ತಾಳೆ ಈ ಅಪೇಕ್ಷೆ. ಹಾಗಾಗಿ ಈ ಅಪೇಕ್ಷೆನ ಫಸ್ಟ್ ನಾನು ಹೇಗಾದರೂ ಮಾಡಿ ಮ್ಯಾನೇಜ್ ಮಾಡಬೇಕು ಅಂತ ಹೇಳಿ, ಅಪೇಕ್ಷಾ ನಿನಗೆ ಬ್ಲೂ ಕಲರ್ ಡ್ರೆಸ್ ಅಂತ ಹೇಳಿದರೆ ತುಂಬ ಇಷ್ಟ ಅಲ್ವಾ ಅಂತ ಹೇಳಿ ಕೇಳಿದಾಗ ಅಪೇಕ್ಷೆ ಹೇಳ್ತಾಳೆ, ಹೌದು ಕಣೋ ಅಜಿತು, ನನಗೆ ಬ್ಲೂ ಕಲರ್ ಡ್ರೆಸ್ ಅಂತ ಹೇಳಿದರೆ ತುಂಬಾ ಇಷ್ಟ, ನಿಂಗೆ ಗೊತ್ತಲ್ವಾ, ಆದರೆ ಇವಾಗ ಯಾಕೆ ಕೇಳಿದ್ಯಾ ಅಂತ ಕೇಳಿದಾಗ ಅಜಿತ್ ಹೇಳ್ತಾನೆ, ನಾನು ನಿನ್ನೆ ಒಂದು ಮಾಲ್ಗೆ ಹೋಗಿ ಮಾಲ್ ಎದುರುಗಡೆ ಹೋಗ್ತಾ ಇರಬೇಕಾದ್ರೆ ಹೊರಗಡೆ ಒಂದು ಬ್ಲೂ ಕಲರ್ ಡ್ರೆಸ್ಸನ್ನು ಹಾಕಿದ್ರು, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಆ ಡ್ರೆಸ್ ನೋಡಿದ ತಕ್ಷಣ ನನಗೆ ನಿನ್ನದೇ ನೆನಪಾಯಿತು, ಯಾಕೆಂದರೆ ನಿನಗೆ ಬ್ಲೂ ಕಲರ್ ಡ್ರೆಸ್ ಅಂತ ಹೇಳಿದರೆ ತುಂಬಾ ಇಷ್ಟ ಅಲ್ವಾ, ಆ ಡ್ರೆಸ್ ಅಂತೂ ತುಂಬಾ ಸಖತ್ತಾಗಿದೆ. ಒಂದು ವೇಳೆ ಆ ಡ್ರೆಸ್ಸನ್ನ ನೀನೇನಾದರೂ ಹಾಕೊಂಡ್ರಂತೂ same to same Barbie girl ಥರನೇ ಕಾಣ್ತೀಯ, ಅಷ್ಟು ಚೆನ್ನಾಗಿದೆ ಆ ಡ್ರೆಸ್ಸು ಅಂತ ಹೇಳಿದಾಗ ಅಪೇಕ್ಷೆ ಹೇಳ್ತಾಳೆ, ಅಜಿತ್ ನೀನು ಹೇಳ್ತಾ ಇರೋದು ನೋಡಿದರೆ ನನಗಂತೂ ತುಂಬಾ ಆ ಡ್ರೆಸ್ ಮೇಲೆ ಆಸೆ ಆಗ್ತಾಯಿದೆ, ಆ ಡ್ರೆಸ್ಸನ್ನು ಈಗಲೇ ನೋಡಬೇಕು ತಗೊಳ್ಬೇಕು ಅಂತ ಹೇಳಿ ತುಂಬಾ ಆಸೆ ಆಗ್ತಿದೆ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಅಪೇಕ್ಷೆ ನೀನು ಏನು ಯೋಚನೆ ಮಾಡಬೇಡ, ಆ ಅಂಗಡಿಯವನ ಹತ್ರ ನಾನು ಹೇಳಿ ಬಂದಿದ್ದೀನಿ, ಆ ಡ್ರೆಸ್ ನನಗೆ ಬೇಕು, ನನ್ನ ಅಕ್ಕಂಗೆ ಆ ಡ್ರೆಸ್ ಅಂತ ಹೇಳಿದರೆ ತುಂಬಾ ಇಷ್ಟ ಅಂತ ಹೇಳಿಬಿಟ್ಟು ಬಂದಿದ್ದೀನಿ, ನೀನೇನು ಯೋಚನೆ ಮಾಡಬೇಡ, ಈ ವೀಕೆಂಡಲ್ಲಿ ನಿನ್ನನ್ನು ಅಲ್ಲಿಗೆ ಕರ್ಕೊಂಡೋಗಿ ನಾನು ಆ ಡ್ರೆಸ್ಸನ್ನು ತೆಗೆಸಿಕೊಡ್ತೀನಿ ಅಂತ ಹೇಳಿದಾಗ ಅಪೇಕ್ಷನಿಗೆ ತುಂಬಾ ಖುಷಿಯಾಗಿ, thank you Ajit, thank you so much, ನನಗಂತೂ ತುಂಬಾ ಖುಷಿ ಆಗ್ತಿದೆ, ನೀನಂತೂ ತುಂಬಾ ಬದಲಾಗ್ಬಿಟ್ಟಿದ್ಯಾ ಕಣೋ, ತುಂಬಾ ನನ್ನನ್ನು ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಳ್ತಿದ್ಯಾ. ಹಾಗೆ ಅಜಿತ್ ಇನ್ನೊಂದು ಕಂಡೀಷನ್, ಇನ್ನೊಂದು ವಿಷಯ, ನನಗೆ ವೀಕೆಂಡ್ ಪ್ರತಿ ವೀಕೆಂಡ್ 2 ದಿನನೂ ಕೂಡ ನೀನು ನನ್ನನ್ನು ಶಾಪಿಂಗಿಗೆ ಕರ್ಕೊಂಡು ಹೋಗಬೇಕು ಆಯಿತಾ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಆಯಿತು ಅಪೇಕ್ಷಾ, ನೀನು ಯಾಕೆ ಇಷ್ಟೊಂದು ಬೇಡ್ಕೊಳ್ತಿದ್ದೀಯಾ, ಖಂಡಿತವಾಗಲೂ ನಾನು ನಿನ್ನನ್ನು ಕರ್ಕೊಂಡು ಹೋಗಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಅಪೇಕ್ಷೆನ ನಂಬಿಸ್ತಾನೆ. ಆವಾಗ ಅಪೇಕ್ಷನಿಗೆ ತುಂಬಾ ಖುಷಿಯಾಗಿ, ಸರಿ ಕಣೋ ಅಜಿತು, ನೀನು ಇವಾಗ ಅಜ್ಜಿ ಜೊತೆ ಏನು ಬೇಕಿದ್ರೂ ಮಾತಾಡು, ಬಾ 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 ಅಂತ ಹೇಳಿ ಅಜ್ಜಿ ಹತ್ರ ಕೂರಿಸ್ತಾನೆ. ನಂತರ ಅಜಿತ್ ಅಜ್ಜಿ ಹತ್ರ ಕೂತ್ಕೊಂಡು, ಅಜ್ಜಿ ನಿನಗೋಸ್ಕರ ಇವತ್ತು ನಾನೇ ನನ್ನ ಕೈಯಾರೆ ತುಂಬ ಚೆನ್ನಾಗಿರುವ ನಿನಗೆ ಇಷ್ಟ ಆಗಿರುವ ಅಡುಗೆನ ಮಾಡಿದ್ದೀನಿ, ಬನ್ನಿ ಅಜ್ಜಿ ಊಟ ಮಾಡುವ ಅಂತ ಹೇಳಿದಾಗ ಅಜ್ಜಿ ಆ ಕಡೆ ಮುಖ ಮಾಡ್ಕೊಳ್ತಾರೆ. ಯಾಕೆ ಅಜ್ಜಿ ಇನ್ನೂ ನನ್ನ ಮೇಲೆ ನಿಮಗೆ ಕೋಪನ, ನಾನೇ ನನ್ನ ಕೈಯಾರೆ ಅಡುಗೆ ಮಾಡಿದ್ದೀನಿ ಅಂತ ಹೇಳಿದರೂ ಕೂಡ ನೀವು ಸುಮ್ಮನೆ ಇದ್ದೀರಲ್ಲ, ಇದು ನ್ಯಾಯನ ಅಜ್ಜಿ ಅಂತ ಹೇಳಿದಾಗ ಅಜ್ಜಿಗೆ ಅಪೇಕ್ಷೆ ಜೊತೆ ಅಜಿತ್ ಮಾತಾಡ್ತಾ ಇರೋದನ್ನು ನೋಡಿ ಖುಷಿಯಾಗಿ ಅಪೇಕ್ಷಾ ಅಜಿತ್ ಮಾತಿಗೆ ಮರಳಾಗಿದ್ದನ್ನು ನೋಡಿ ಅಜಿತ್ ಕೂಡ ನಾನು ಇವಾಗ ನನ್ನ ಮೊಮ್ಮಗ ಹೇಳಿದಾಗೆ ಕೇಳಬೇಕು, ಈ ಅಪೇಕ್ಷೆ ನನ್ನ ಹತ್ರನೇ ಈ ರೀತಿಯಲ್ಲಿ ಹೇಳಿಕೊಟ್ಟು ಅಜಿತ ಡ್ರೆಸ್ ವಿಷಯ ಹೇಳಿದ ತಕ್ಷಣ ಬದಲಾಗ್ಬಿಟ್ಲು, ನಾನೇಕೆ ನನ್ನ ಮೊಮ್ಮಗನಿಗೆ ನೋವು ಮಾಡಬೇಕು ಅಂತ ಹೇಳಿ, ಸರಿ ನೀನು ಹೊರಟಿರು ನಾನು ಬರ್ತೀನಿ ಊಟಕ್ಕೆ ಅಂತ ಹೇಳಿ ಅಜಿತ್ಗೆ ಹೇಳ್ತಾರೆ. ಆವಾಗ ಅಜಿತ್ ಹೇಳ್ತಾನೆ, ಇಲ್ಲ ಅಜ್ಜಿ ನೀವು ನನ್ನ ಜೊತೆನೇ ಬರಬೇಕು, ನಾನೇ ನಿಮ್ಮನ್ನು ಕರ್ಕೊಂಡು ಹೋಗಬೇಕು ಅಂತ ಹೇಳಿದಾಗ ಸರಿ ನಡಿ ಅಂತ ಹೇಳಿ ಅಜಿತ್ ಮತ್ತು ಅಜ್ಜಿ ಅಪೇಕ್ಷೆ 3 ಜನ ಊಟಕ್ಕೆಂದು ಹೊರಡ್ತಾರೆ. ನಂತರ ಎಲ್ಲರೂ ಕೂಡ ಊಟಕ್ಕೆಂದು ಕೂತ್ಕೊಳ್ತಾರೆ. ಆ ಪಲ್ಲವಿ ಎಲ್ರಿಗೂ ಬಡಿಸ್ತಾರೆ.
ಅಜಿತ್ ತನ್ನ ಕೈಯಾರೆ ತಾನೇ ನಿಮಗೆ ತಿನ್ನಿಸ್ತೀನಿ ಅಜ್ಜಿ ಅಂತ ಹೇಳಿ ಅಜ್ಜಿಗೆ ಅಜಿತ್ ಊಟನ ಮಾಡಿಸ್ತಾನೆ. ನಂತರ ಫಸ್ಟಿಗೆ ಮಾವಿನಕಾಯಿ ಚಿತ್ರಾನ್ನ ತಿನ್ನಿಸ್ಬೇಕು ಅಂತ ಹೊರಟಾಗ ಭೂಮಿ ಹೇಳ್ತಾಳೆ, ಏನು ಸಾಹೇಬ್ರೆ ನೀವು ಸ್ವಲ್ಪನೂ ಗೊತ್ತಾಗಲ್ವಾ, ಅಜ್ಜಿಗೆ ಸ್ವೀಟ್ಸ್ ಅಂತ ಹೇಳಿದರೆ ತುಂಬಾ ಇಷ್ಟ, ಅವರಿಗೆ ಮೊದಲು ನೀವು ಸ್ವೀಟ್ಸನ್ನು ತಿನ್ನಿಸಿ, ಗುಲಾಬ್ ಜಾಮೂನನ್ನು ಫಸ್ಟ್ ತಿನ್ನಿಸಿ ಅಂತ ಹೇಳಿದಾಗ ಅಜ್ಜಿಗೆ ಭೂಮಿ ಮೇಲೆ ತುಂಬಾ ಖುಷಿಯಾಗುತ್ತೆ. ನನ್ನನ್ನು ಇಷ್ಟು ಚೆನ್ನಾಗಿ ಇವಳು ಅರ್ಥ ಮಾಡ್ಕೊಂಡಿದ್ಲಲ್ಲ ಅಂತ ಹೇಳಿ ಮನಸ್ಸಲ್ಲೇ ಅಂದ್ಕೊಳ್ತಾರೆ. ನಂತರ ಅಜಿತ್ ಸರಿ ಭೂಮಿ ಅಂತ ಹೇಳಿ ಗುಲಾಬ್ ಜಾಮೂನನ್ನು ತಿನ್ನಿಸ್ತಾಳೆ. ನಂತರ ಚಿತ್ರಾನ್ನ ಹೀಗೆ ಯಾವುದ್ಯಾವುದನ್ನು ನೆಕ್ಸ್ಟ್ ನೆಕ್ಸ್ಟ್ ತಿನ್ನಿಸ್ಬೇಕು ಅಂತ ಹೇಳಿ ಭೂಮಿ ಹೇಳಿದಾಗ ಅಜ್ಜಿಗಂತೂ ಭೂಮಿನ ನೋಡಿ ತುಂಬಾ ಖುಷಿಯಾಗುತ್ತೆ. ಹಾಗೆ ಒಂದು 2 ನಿಮಿಷ ಭೂಮಿನೇ ನೋಡ್ತಾ ಇರ್ತಾನೆ. ಆವಾಗ ಭೂಮಿನೇ ನೋಡ್ತಾ ಇರ್ತಾರೆ ಅಜ್ಜಿ. ಆವಾಗ ಅಪೇಕ್ಷಾ, ದೇವಿಯಾನಿ ಹಾಗೆ ಅಶ್ವಿನಿಗೆ ತುಂಬಾ ಟೆನ್ಷನ್ ಸ್ಟಾರ್ಟ್ ಆಗುತ್ತೆ. ಇವರಿಬ್ಬರು ಒಂದಾಗ್ಬಿಟ್ರೆ ನಮಗೆ ಕಷ್ಟ ಆಗೋದು ಅಂತ ಹೇಳಿ ಮನಸ್ಸಲ್ಲಿ ಅಂದ್ಕೊಂಡು ಅಪೇಕ್ಷಾ ಮತ್ತೆ ಮಧ್ಯೆ ಮಾತಾಡಬೇಕು ಅಂತ ಹೊರಟಾಗ ಅಜಿತ್ ಹೇಳ್ತಾನೆ, ಅಪೇಕ್ಷಾ ಏನಿದು, ಫಸ್ಟು ಮಾತಾಡೋದನ್ನು ನಿಲ್ಲಿಸು, ಫಸ್ಟ್ ನೀವು ಚೆನ್ನಾಗಿರುವ ಗುಲಾಬ್ ಜಾಮೂನ್ ಸ್ವೀಟ್ಸ್ ಎಲ್ಲ ಇದೆಯಲ್ಲ ಅದನ್ನೆಲ್ಲ ತಿನ್ನು, ಆಮೇಲೆ ಮಾತಾಡುವಂತೆ ಆಯಿತಾ ಅಂತ ಹೇಳಿ ಅಜ್ಜಿ ನೀವು ತಗೊಳ್ಳಿ ಅಂತ ಹೇಳಿ ಹೋಳಿಗೆನ ತಿನ್ನಿಸ್ಬೇಕು ಅಂತ ಹೋಗ್ತಾನೆ. ಆವಾಗ ಅಜ್ಜಿ ಭೂಮಿ ಹೇಳ್ತಾಳೆ, ಸಾಹೇಬ್ರೆ ನೀವು ಅಜ್ಜಿಗೆ ಸಕ್ಕರೆ ಕಾಯಿಲೆ ಇದೆ, ಅಜ್ಜಿಗೆ ಒಂದು ಹೋಳಿಗೆನ ತಿನ್ನಿಸಿದ್ರೆ ಸಾಕು, ಮಿಕ್ಕಿದೆಲ್ಲ ಏನೇನು ಸ್ವೀಟ್ಸ್ ಇದೆ ನೋಡಿ ಅದನ್ನೆಲ್ಲ ತಿನ್ನಿಸಿ, ನೀವು ಅದನ್ನೇ ಮಾತ್ರ ತಿನ್ನಿಸೇ ಇದ್ದರೆ ಹೇಗೆ ಅಂತ ಹೇಳಿದಾಗ ಅಜ್ಜಿಗಂತೂ ಭೂಮಿ ಮೇಲೆ ತುಂಬಾ ಖುಷಿಯಾಗುತ್ತೆ. ನಂತರ ಊಟ ಆದಮೇಲೆ ಭೂಮಿ ರೂಮ್ಗೆ ಹೋಗ್ತಾಳೆ. ರೂಮ್ಗೆ ಹೋಗಿ ಮಲಗಬೇಕು ಅಂತ ಹೇಳಿ ಎಲ್ಲ ರೆಡಿ ಮಾಡ್ತಾ ಇರಬೇಕಾದ್ರೆ ಭೂಮಿಗೆ ಶೀತ ಆಗಿ ಅಕ್ಷಿ ಅಕ್ಷಿ ಅಂತ ಹೇಳಿ ಸೀನ್ ನೋಡಿರ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಆವಾಗ ಅಜಿತ್ ಅಲ್ಲಿಗೆ ಬಂದು, ಏ ಏನಾಗಿದೆ, ಕೋಲ್ಡ್ ಆಗಿದೆಯಾ ಅಂತ ಕೇಳಿದಾಗ ಭೂಮಿ ಹೇಳ್ತಾಳೆ, ಹ್ಞೂ ಹೌದು ಅಂತ ಹೇಳಿದಾಗ ಅಜಿತ್ ಎ ಸಿಯನ್ನು ಆಫ್ ಮಾಡ್ತಾನೆ. ಆವಾಗ ಭೂಮಿ ಹೇಳ್ತಾಳೆ, ಏನು ಮಾಡ್ತಾ ಇದ್ರಿ ಸಾಹೇಬ್ರೆ ನೀವು, ಎ ಸಿ ಆಫ್ ಮಾಡಿದರೆ ನಿಮಗೆ ನಿದ್ದೆ ಬರುವುದಿಲ್ಲ ಅಲ್ವಾ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಇರಲಿ ಬಿಡು, ನಿನಗೆ ಕೋಲ್ಡ್ ಆಗಿದೆಯಲ್ಲ ಹಾಗಾಗಿ ನಾನು ಆಫ್ ಮಾಡಿದೆ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಹಾಗಾದರೆ ಇವತ್ತಿಡೀ ನಿಮಗೆ ಜಾಗರಣೆ ಸರಿ ಅಂತ ಹೇಳಿದಾಗ, ಹಾಗೇನಿಲ್ಲ ಒಂದಿನ ಅಡ್ಜಸ್ಟ್ ಮಾಡ್ಕೊಳ್ತೀನಿ, ಅದು ಸರಿ ಇವಾಗ ನೀನು ಕೆಳಗಡೆ ಮಲ್ಗೋದು ಬೇಡ, ಬೆಡ್ ಮೇಲೇ ಮಲ್ಕೊ, ನಾನು ನಿನಗೆ ಕಷಾಯನ ಮಾಡ್ಕೊಂಡು ಬರ್ತೀನಿ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಏ ಏನು ಹೇಳಿದ್ರಿ ನೀವು, ಬೆಡ್ ಮೇಲೆ ಮಲ್ಗೋದಾ, ಚಾನ್ಸೇ ಇಲ್ಲ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಏಯ್ ಏನೇನೆಲ್ಲ ಕಲ್ಪನೆ ಮಾಡ್ಕೊಳ್ಬೇಡ ನೀನು, ಸುಮ್ಮನೆ ಬೆಡ್ ಮೇಲೆ ಮಲ್ಕೊ, ನಿನಗೆ ಕೋಲ್ಡ್ ಆಗಿದೆಯಲ್ಲ ಅದಕ್ಕೆ ಹೇಳಿರೋದು ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಹಾಗಲ್ಲ ಸಾಹೇಬ್ರೆ ಮೊನ್ನೆ ನೀವು ಅಪ್ಸರೆ ಅಂತ ಹೇಳಿದ್ದು ಎಲ್ಲ ನೆನಪೋಯ್ತಾ ಅಂತ ಕೇಳಿದಾಗ ಅಜಿತ್ ಆ ವಿಷಯನ ನೆನಪು ಮಾಡ್ಕೊಂಡು, ಏಯ್ ಆ ದಿನ ಆಗಿದ್ದೆ ಬೇರೆ, ನೀನು ಅಂದ್ಕೊಂಡಿದ್ದೆ ಬೇರೆ, ಸುಮ್ಮನೆ ಬೆಡ್ ಮೇಲೆ ಮಲ್ಕೊ ಇವಾಗ ನಾನು ಬರ್ತೇನೆ ಅಂತ ಹೇಳಿ ಕೆಳಗಡೆ ಹೋಗ್ತಿರ್ಬೇಕಾದ್ರೆ ಭೂಮಿ ಹೇಳ್ತಾಳೆ, ಎಲ್ಲಿಗೆ ಹೋಗ್ತಿದ್ದೀರಾ ಇವಾಗ ಅಂತ ಕೇಳಿದಾಗ ಅಜಿತ್ ಹೇಳ್ತಾನೆ, ನಾನು ನಮ್ಮ ಮನೆಯಲ್ಲಿ ಒಂದು ನಾನು ಇಲಿ ಸಾಕಿದ್ದೀನಿ, ಆ ಇಲಿಗೆ ಏನಾದರೂ ಆರಾಮ ಇಲ್ಲದೆ ಇರುವಾಗ ನಾನೇ ಮೆಡಿಸಿನ್ ಮಾಡಿ ತಂದು ಕೊಡಬೇಕು, ಇಲ್ಲ ಅಂತ ಹೇಳಿದರೆ ಆ ಇಲಿಗೆ ಗೊತ್ತೇ ಆಗೋದಿಲ್ಲ ನಾನೇನಾದರೂ ಮೆಡಿಸಿನ್ ಮಾಡ್ಕೊಳ್ಬೇಕು, ಆರಾಮಾಗಬೇಕು ಅಂತ ಹೇಳಿ ಅಂತ ಹೇಳಿದಾಗ ಅಜಿತ್ ಭೂಮಿ ಹೇಳ್ತಾಳೆ, ಸಾಹೇಬ್ರೆ ತುಂಬಾ ಜಾಸ್ತಿ ಆಗ್ತಿದೆ ನಿಮ್ಮದು, ನನ್ನನ್ನು ನೀವು ಇಲಿಗೆ ಹೋಲಿಸ್ತಿದ್ದೀರಾ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಅವರವ್ರ ಯೋಚನೆ ಅವರವ್ರ ಭಾವನೆ ಅವರವರಿಗೆ, ನಾನೇನು ಮಾಡಲಿಕ್ಕಾಗೋದಿಲ್ಲ, ನಾನಿವಾಗ ನಿನಗೆ ಹಾಲಿಗೆ ಅರಿಶಿಣ ಹಾಕೊಂಡು ತಗೊಂಡು ಬರ್ತೀನಿ ಅಂತ ಹೇಳಿ ಕೆಳಗಡೆ ಈ ಕಡೆ ಮನೆಯವರೆಲ್ಲರೂ ಕೂಡ ಹೊರಗಡೆ ಕುರ್ಚಿ ಹಾಕೊಂಡು ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಆವಾಗ ಅಜಿತ್ ಕೆಳಗಡೆ ಬಂದು ಭೂಮಿಗೆ ಹಾಲು ತಗೊಂಡು ಹೋಗಬೇಕು ಅಂತ ಬಂದಾಗ ಹೊರಗಡೆ ಎಲ್ಲ ಕೂತ್ಕೊಂಡಿರೋದನ್ನು ನೋಡಿ ಯಾಕೆ ಇಲ್ಲಿ ಎಲ್ಲರೂ ಸೇರಿದ್ದಾರೆ, ಏನು ವಿಷಯ ಇರ್ಬೋದು ಅಂತ ಹೇಳಿ ಒಂದು ಸ್ವಲ್ಪ ಹೊತ್ತು ಅಲ್ಲೇ ನಿಂತ್ಕೊಂಡು ನೋಡ್ತಾ ಇರ್ತಾನೆ. ಆವಾಗ ಸಂಗೀತ ಹೇಳ್ತಾಳೆ, ಅಶ್ವಿನಿ ನಿನಗೆ ಏನು ಇಷ್ಟ, ನಿನಗೆ ಇವಾಗ ಏನಾದರೂ ಓದಬೇಕು ಅಂತ ಹೇಳಿ ಆಸೆ ಏನಾದರೂ ಇದೆಯಾ? ಒಂದು ವೇಳೆ ನಿನಗೆ ಓದಬೇಕು ಅನ್ನೋ ಆಸೆ ಇದ್ದರೆ ಹೇಳು, ನಿನ್ಗೆ ಏನು ಬೇಕು, ಯಾವ ಕಾಲೇಜಲ್ಲಿ ಓದಬೇಕು, ಏನು ಓದಬೇಕು ಅಂತ ನೀನು ಜಸ್ಟ್ ಹೇಳಿದರೆ ಸಾಕು, ನಿನ್ಗೆ ಏನೇನು ಬೇಕೋ ಅದನ್ನೆಲ್ಲ ಅರೇಂಜ್ಮೆಂಟ್ ನಾವೇ ಮಾಡಿಸ್ತೀವಿ ಅಂತ ಹೇಳಿದಾಗ ಅಶ್ವಿನಿ ಸುಮ್ಮನಾಗ್ತಾಳೆ. ಆವಾಗ ಶ್ರವಣ್ ಹೇಳ್ತಾನೆ, ಹಾಗಾದರೆ ಬಿಡು, ನಿನಗೆ ಓದಲಿಕ್ಕೆ ಇಷ್ಟ ಇಲ್ಲ ಅಂತ ಹೇಳಿದರೆ ಬಿಡು, ಇವಾಗ ಏನಾದರೂ ಯಾರನ್ನಾದರೂ ಲವ್ ಮಾಡ್ತಾ ಇದ್ದೀಯಾ, ಮದುವೆ ಮಾಡ್ಕೊಳ್ತೀಯಾ ಅಂತ ಕೇಳಿದಾಗ ಅಶ್ವಿನಿ ನಾಚ್ಕೊಂಡ್ ಥರ ಮಾಡ್ತಾಳೆ. ಆವಾಗ ಶ್ರವಣ್ ಹೇಳ್ತಾನೆ, ಸರಿ ಹಾಗಾದರೆ ಕಂದ, ನೀನು ಯಾರನ್ನಾದರೂ ಇಷ್ಟಪಡ್ತಿದ್ರೆ ಹೇಳು, ಅವನು ಒಳ್ಳೆಯವನಾಗಿದ್ದರೆ ಅವನ ಕಾಲಿಗೆ ಬಿದ್ದಾದರೂ ಸರಿ, ಅವನನ್ನು ಅವನ ಪಾದ ತೊಳೆದು ನಮ್ಮ ಮನೆ ಅಳಿಯ ಮಾಡ್ಕೊಳ್ತೀನಿ ಅಂತ ಹೇಳಿದಾಗ ಹಾಗೇನಿಲ್ಲಪ್ಪ ಅಂತ ಅಶ್ವಿನಿ ಹೇಳಿದಾಗ ಸಂಗೀತ ಹೇಳ್ತಾಳೆ, ಹಾಗಾದರೆ ಸರಿ, ನಿನಗೆ ಯಾವ ಥರ ಹುಡುಗ ಇಷ್ಟ, ನಿನ್ನ ಹುಡುಗ ಯಾವ ಥರ ಇರಬೇಕು ಅಂತನಾದರೂ ಹೇಳು ಅಶ್ವಿನಿ ಮನಸ್ವಿನಿ ಅಂತ ಹೇಳಿದಾಗ ಅಲ್ಲಿ ಅಜಿತ್ ನಿಂತ್ಕೊಂಡಿರೋದನ್ನು ನೋಡಿ ಅಶ್ವಿನಿ ಎದ್ದು ನಿಂತ್ಕೊಂಡು ಹೇಳ್ತಾಳೆ, ಅಜಿತ್ ಅಂತ ಹೇಳ್ತಾನೆ. ಆವಾಗ ಮನೆಯಲ್ಲಿ ಎಲ್ಲರೂ ಕೂಡ ತುಂಬಾ ಶಾಕಾಗಿ ಶ್ರವಣ್ ಎದ್ದು ನಿಂತ್ಕೊಂಡು ಹೇಳ್ತಾನೆ, ಏನು ಹೇಳ್ತಿದ್ಯಾ ಕಂದ ನೀನು ಅಂತ ಶಾಕ್ನಲ್ಲಿ ನಿಂತ್ಕೊಂಡು ಹೇಳ್ತಾನೆ. ಆವಾಗ ಅಶ್ವಿನಿ ಹೇಳ್ತಾಳೆ, ಹಾಗಲ್ಲ ಅಪ್ಪ, ನನ್ನ ಹುಡುಗ ಅಜಿತ್ ಥರನೇ ಇರಬೇಕು ಅಂತ ಹೇಳಿ ಆಸೆ ಅಷ್ಟೇ ಅಂದಾಗ ಶ್ರವಣ್ ಅಜಿತ್ನ ನೋಡಿ ಹೇಳ್ತಾನೆ, ಸರಿ ಕಂದ, ನೀನೇನು ಯೋಚನೆ ಮಾಡಬೇಡ, ಅವನಿಗಿಂತ ಚೆನ್ನಾಗಿರೋ ಹುಡುಗನೇ ತಂದು ನಿನಗೆ ಮದುವೆ ಮಾಡಿಸ್ತೀನಿ ಅಂತ ಹೇಳಿದಾಗ ಅಜಿತ್ಗೆ ತುಂಬಾ ಬೇಜಾರಾಗುತ್ತೆ. ನಂತರ ಶ್ರವಣ್ ರಾಮ್ನ ಕರೆದು, ಭಾವ ನಾನು ಆ ರಾಣನ ಬಗ್ಗೆ ವಿಚಾರಿಸಿದ್ದೀನಿ, ಅವನ ಬಗ್ಗೆ ಎಲ್ಲ ಕಡೆ ಪಾಸಿಟಿವ್ ಆಗಿ ಮಾತಾಡ್ತಿದ್ದಾರೆ, ಅವನು ತುಂಬ ಒಳ್ಳೆಯವನಂತೆ, ನೀವು ಆರಾಮಾಗಿ ಅವ್ನು ನಂಬ್ಕೊಂಡು ಅವನ ಹತ್ರ ಇನ್ವೆಸ್ಟ್ ಮಾಡಿಸ್ಕೊಳ್ಬೋದು, ನೀವು ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡಿಸ್ಬೋದು ಅಂತ ಹೇಳಿದಾಗ ರಾಮ್ ಹೇಳ್ತಾನೆ, ಸರಿ ಶ್ರವಣ್, ನೀನು ಗ್ರೀನ್ ಸಿಗ್ನಲ್ ಕೊಟ್ಟ ಮೇಲೆ ನಾನು ಯೋಚನೆ ಮಾಡುವ ಮಾತೇ ಇಲ್ಲ, ಸರಿ ಇವತ್ತಿನಿಂದಲೇ ಆ ಕೆಲಸನ ನಾನು ಶುರು ಮಾಡ್ತೀನಿ, ಅವ್ರ ಹತ್ರ ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ಹೇಳ್ತೀನಿ ಅಂತ ಹೇಳಿದಾಗ ಮನೆಯಲ್ಲಿ ಎಲ್ರಿಗೂ ಕೂಡ ತುಂಬಾ ಖುಷಿಯಾಗುತ್ತೆ. ಆವಾಗ ಅಜಿತ್ ಹೇಳ್ತಾನೆ, ಅಲ್ಲ ಸತ್ಯಣ್ಣ, ಈ ಹುಡುಗಿಗೆ ಇನ್ನೂ 25 ವರ್ಷ ಕಂಪ್ಲೀಟ್ ಆಗಿಲ್ಲ, ಆದರೂ ಕೂಡ ಇವಳನ್ನು ನಂಬ್ಕೊಂಡು ಇನ್ಯಾರು 25 ಕೋಟಿ ಇನ್ವೆಸ್ಟ್ ಮಾಡಲಿಕ್ಕೆ ಒಪ್ಕೊಂಡಿದ್ದಾರೆ ಅಂತ ಹೇಳಿದರೆ ಇದು ನಿಜವಾಗ್ಲೂ ಮಾಮೂಲಾಗಿ ನಾರ್ಮಲ್ ಅಂತ ನಾಳೆ ಹೇಳಿ ನನಗೆ ಅನಿಸ್ತಾನೆ ಇಲ್ಲ. ಇವಳು ಬ್ಯಾಕ್ಗ್ರೌಂಡು ಸಹಿತ ಇವಳು ಹೇಳಿದಾಗೆ ಇರಲಿಕ್ಕೆ ಸಾಧ್ಯನೇ ಇಲ್ಲ, ಇವಳು ಬ್ಯಾಕ್ಗ್ರೌಂಡು ಸಹಿತ ಬೇರೆಯೇ ಹೇಳ್ತಾ ಇದೆ ಅಂದಮೇಲೆ ಅವನ ಬ್ಯಾಕ್ಗ್ರೌಂಡು ಬೇರೆಯೇ ಇದೆ. ಆದಷ್ಟು ಬೇಗ ನಾನು ಈ ಅಶ್ವಿನಿ ಅಂದ್ಕೊಂಡು ಬಂದ ಮನಸ್ವಿನಿದು ಹಾಗೆ ಆ ರಾಣಾ ಬ್ಯಾಕ್ಗ್ರೌಂಡು ಕೂಡ ಆದಷ್ಟು ಬೇಗ ಚೆಕ್ ಮಾಡ್ತೀನಿ ಅಂತ ಹೇಳಿದಾಗ ಸತ್ಯಗೆ ಸರಿ ಹಾಗೆ ಮಾಡು ಅಜಿತ್ ಅಂತ ಹೇಳ್ತಾನೆ. ಆದರೆ ಶ್ರವಣ್ಗೆ ಮಾತ್ರ ತುಂಬಾ ಕೋಪ ಬರುತ್ತೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.